ನ್ಯಾಯಮೂರ್ತಿ ಕಣ್ಣನ್ನ ನೇಮಕ ಮಾಡಿದಾಗನ ಅವರು ಏನು ವರದಿ ಕೊಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಗಿತ್ತು. He belongs to which community, ಏನು ಏನು ಅವ್ರು ವರದಿ ಕೊಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿತ್ತು. ಮಧ್ಯಂತರ ವರದಿ, ಪೂರ್ಣ ಪ್ರಮಾಣದಲ್ಲ, ಮಧ್ಯಂತರ ವರದಿ ಮೇಲೆ ಯಡಿಯೂರಪ್ಪನ ಮೇಲೆ ಎಸ್ ಐ ಟಿ. ಬೇಡ ಸಿದ್ದರಾಮಯ್ಯನವರ, ಸೇಡಿನ ರಾಜಕಾರಣ ಬೇಡ. ನಾಳೆ ಇನ್ನೊಂದು ಪಕ್ಷ ಅಧಿಕಾರಕ್ಕೆ ಬಂದಾಗ, ನಾಳೆ ಇನ್ನೊಂದು ಪಕ್ಷ ಅಧಿಕಾರಕ್ಕೆ ಬಂದಾಗ ಏನು ಸೂರಜ್ ಚಂದ್ರ ನಮ್ಮ ಡಿ ಕೆ ಶಿವಕುಮಾರ್ ಹೇಳ್ತಾರ, ಅವ್ರು ಮುಂದಿನ ಐದು ವರ್ಷದ ಇಲೆಕ್ಷನು ಈಗ ಮಾಡ್ಯಾರ ಕಾಣ್ತೈತಿ, ಈ ಮೂರು ವರ್ಷ ಮುಂದಿನ ಐದು ವರ್ಷ ಇನ್ನೂ ಎಂಟು ವರ್ಷ ಇರ್ತೇವೆ ಅಂತ ಹೇಳ್ತಾರೆ ಅವ್ರು. ಏನು ವಿಚಿತ್ರ, ಒಟ್ಟು ಅಭಿವೃದ್ಧಿಹೀನ ಸರ್ಕಾರ. ಡೆಲ್ಲಿ ಒಳಗೆ ಹೇಳ್ಯಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಶಾಸಕರಿಗೆ ಸಿಗಬೇಕಾದ ಅನುದಾನ ಸಿಕ್ಕಿದೆ ಅಂತ. ನಾಳೆ ಅಸೆಂಬ್ಲಿ ಒಳಗೆ ಎರಡು ನೂರ ಇಪ್ಪತ್ನಾಲ್ಕು ಶಾಸಕರದು ಬಹಿರಂಗ ಮಾಡಿಬಿಡ್ರಿ. ಸಿ ಸಿ ಪಾಟೀಲ್ರಿಗೆ ಎಷ್ಟು ಕೊಟ್ಟಿರಿ, ಎಚ್ ಕೆ ಪಾಟೀಲ್ರಿಗೆ ಎಷ್ಟು ಕೊಟ್ಟಿರಿ, ನಮ್ಮ ಚಂದ್ರಿಗೆ ಎಷ್ಟು ಕೊಟ್ಟಿರಿ, ಜಿ ಎಸ್ ಪಾಟೀಲ್ರಿಗೆ ಎಷ್ಟು ಕೊಟ್ಟಿರಿ, ಮತ್ತು ನಮ್ಮ ಸರ್ಕಾರ ಇದ್ದಾಗ ನಿಮಗೆ ಎಷ್ಟೆಷ್ಟು ಕೊಟ್ಟಿದ್ದೀವಿ, ನಮ್ಮ ಸರ್ಕಾರ ಇದ್ದಾಗ ಕಾಂಗ್ರೆಸ್ನವ್ರಿಗೆ ನಾವು ಎಷ್ಟೆಷ್ಟು ಕೊಟ್ಟಿದ್ದೀವಿ, ನಿಮ್ಮ ಸರ್ಕಾರ ಇದ್ದಾಗ ಬಿ ಜೆ ಪಿಯವ್ರಿಗೆ ಎಷ್ಟೆಷ್ಟು ಕೊಟ್ಟಿರಿ. ಒಂದು ವೈಟ್ ಪೇಪರ್ ಇಶ್ಯೂ ಮಾಡಿಬಿಡ್ರಿ, ಹಾಲಿಂದ ಹಾಲಿಗಾಗಲಿ ನೀರಿಂದ ನೀರಿಗಾಗಲಿ. ಎಷ್ಟು ದಿವಸ ಇದು ನೋಡ್ಕೊತ ಕುಂಡ್ರೋದು?